ಮೂಢಾಕರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಅವ್ರ ವೈಫಿಗೆ ಒಂದು ಕಪ್ಪು ಚುಕ್ಕೆ ತರಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದಾರೆ ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ ಇಂಥದ್ದು ಭಾಳ ಸೆಂಟ್ರಲ್ ಬಗ್ಗೆ ಮಾತನಾಡ್ಬೋದು ಮಾತನಾಡಿದ್ರೆ ಮತ್ತು ಅದೇ ಅಂತೀರಿ ಇಂಥವ್ ಬಿ ಜೆ ಪಿ ಹೆಜ್ಜೆಜ್ಜಿಗೆ ಮಾಡಿದೆ ರಾಜ್ಯದಲ್ಲಿ ಏನು ಕರ್ಮಕಾಂಡಗಳು ಮಾಡಿದ್ದಾರೆ ಯಾರೇ ರೆಸ್ಟ್ ಸೈಟ್ ತೊಗೊಂಡಿದ್ದಾರೆ ಅವ್ರಿಗೆ ಯಾರೂ ನೀವು ಕೇಳಿಲ್ಲ ನಮ್ಮನ್ನು ಹದಿನಾಲ್ಕು ಸೆಟ್ ಬಗ್ಗೆ ಎಷ್ಟು ಕೇಳಿದಿರಿ ನೂರ ಇಪ್ಪತ್ತೈದು ಸೆಟ್ ಬಗ್ಗೆ ಯಾರನ್ನ ಒಬ್ಬರು ಲೆಕ್ಕ ಕೊಟ್ಟಿದ್ದಾರೆ ಇವತ್ತವರಿಗೆ ನಮ್ಮ ನಿನ್ನಾದರೂ ಅದ್ರ ಬಗ್ಗೆ ಕಾಡ್ತಾ ಇದ್ದೀರಿ ಅದ್ರ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದೀರಿ ವೈ ದ ಮೀಡಿಯಾ ಇಸ್ ನಾಟ್ ಟೇಕನ್ ಇಶ್ಯೂ ಆಫ್ ಒನ್ ಟ್ವೆಂಟಿ ಫೈವ್ ಸೈಟ್ಸ್ ಯಾಕೆ ಅದನ್ನು ಭಾಳ ಪ್ರಮುಖವಾಗಿ ತಗೊಳ್ಳಿಲ್ಲ ನಾವು ಗಟ್ಟಿಯಾಗಿ ತಗೋಬೇಕಾಗಿತ್ತು ಹದಿನಾಲ್ಕು ಸೈಟ್ ಆಯಿತು ಗವರ್ನರ್ ಯಾಕೆ ನೂರ ಇಪ್ಪತ್ತೈದು ಸೈಟಿಗೆ ಕೊಡಲಿಲ್ಲ ಶಾಂಕ್ಷನು ಯಾಕೆ ಬರೀ ಇದೆ ಹದಿನಾಲ್ಕು ಸೈಟಿಗೆ ಸ್ಯಾಂಕ್ಷನ್ ಕೊಟ್ಟರು ಯಾಕೆ ಬರೀ ಹದಿನಾಲ್ಕು ಸೈಟಿಗೆ ಸ್ಯಾಂಕ್ಷನ್ ಕೇಳಕ್ಕೆ ಹೋದ್ರು ವೈ ಓನ್ಲಿ ಫೋರ್ಟೀನ್ ಸೈಟ್ಸ್ ಪೀಪಲ್ ವೆಂಟ್ ಫಾರ್ ಸ್ಯಾಂಕ್ಷನ್ ವೈ ನಾಟ್ ಫಾರ್ ಒನ್ ಟ್ವೆಂಟಿ ಫೈವ್ ಸೈಟ್ಸ್ ಬೇಸಿಕ್ ಬೇಸಿಕ್ ಪ್ರಾಬ್ಲಮ್ನಲ್ಲೇ ಹೋಗಿದ್ದೀವಿ ನಾನು ಮೊದಲಿಂದ ಹೇಳಿದೆ ಹದಿನಾಲ್ಕು ಸೈಟ್ ಇವರು ಸಿಗ್ಲಿಕ್ಕೆ ಇದು ಯಾವುದು ರೆಕಮೆಂಡೆಡ್ ಸೈಟ್ ಅಲ್ಲ ಇದು ಯಾವುದು ವಿ ಐ ಪಿ ಅಲಾಟೆಡ್ ಸೈಟ್ ಅಲ್ಲ ಅವರು ಮೇಡಮು ಎಲಿಜಿಬಲ್ ಇದ್ರು ಬಿಕಾಸ್ ಯು ಲಾಸ್ಟ್ ಲ್ಯಾಂಡ್ ಬಿಕಾಸ್ ಯು ಲಾಸ್ಟ್ ಲ್ಯಾಂಡ್ ಟು ದ ಮೂಡ ಸಿ ಬಿ ಕೆಮ್ ಎಂಟರ್ಟೈನ್ಡ್ ಫಾರ್ ದಿಸ್ ಫೋರ್ಟೀನ್ ಸೈಟ್ಸ್ ಬೇರೆಯವರಿಗೆಲ್ಲ ಇನ್ನು ಇಪ್ಪತ್ತು ಸೈಟ್ ಸಿಕ್ಕಿದೆ ಅವ್ರು ಯಾವ ಎಂಟರ್ಟೈನ್ಮೆಂಟ್ ಆಯ್ತು ಅವರಿಗೆ ನೂರೈವತ್ತೈದು ಸೈಟ್ ನಲ್ಲಿ ಹದಿನಾಲ್ಕು ಸೈಟ್ ಸಿಕ್ಕರೆ ಇನ್ನು ನೂರ ಹನ್ನೊಂದು ಸೈಟ್ ಇದೆ ನೂರ ಹನ್ನೊಂದು ಸೈಟ್ ಬೇರೆಯವ್ರಿಗೆ ಕೊಟ್ಟಿದಾರಲ್ಲ ಅವ್ನು ಯಾವ ಬೇಸಸ್ ಮೇಲೆ ಕೊಟ್ಟರು ಅಂತ ಅದ್ರ ಬಗ್ಗೆ ಒಂದಿಸೂ ಚರ್ಚೆ ಆಗಲಿಲ್ಲ ಚರ್ಚ್ ಆಗಿದ್ದು ಬರ್ರಿ ಹದಿನಾಲ್ಕು ಸೇಟ್ ಬಗ್ಗೆ ನೀವೇ ತಾನೇ ಕೇಳೋದು ಪ್ರಶ್ನೆ ನಮ್ಗೆ ಯಾವಾಗಲೂ ಯು ಆರ್ ರೈಟ್ ಮ್ಯಾನ್ ಟು ಆಸ್ಕ್ ಸೊ ಯು ಪ್ಲೀಸ್ ಆಸ್ಕ್ ನೆಮ್ ದಟ್ ಕ್ವಶನ್ ನಾವು ಯು ಶುಡ್ ಆನ್ಸರ್ ಮಿ ಐ ಆಮ್ ಕ್ವಶನಿಂಗ್ ಯು ವೈ ನಾಟ್ ಎಟ್ ಅಬೌಟ್ ಹಂಡ್ರೆಡ್ ಅಂಡ್ ಲೆವೆನ್ ಸ್ಟೇಟ್ಸ್ ಬಗ್ಗೆ ನೀವೇನು ನಿಮಗೇನು ಉತ್ತರ ಇಲ್ವಾ ಅದಕ್ಕೆ